ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಿಮ್ಮೆಲ್ಲರಿಗೆ ನಾನು ಯೇಸುವಿನ ಅತಿ ಶ್ರೇಷ್ಠವಾದ ನಾಮದಲ್ಲಿ ವಂದಿಸ್ತೇನೆ. ಉದಯ ಕಾಲ ಸಮಯದಲ್ಲಿ ಮತ್ತೆ ದೇವರು ವಾಕ್ಯನ ಹೇಳುವಂತ ಭಾಗ್ಯದ ನನಗೆ ಅನುಗ್ರಹ ಮಾಡಿದ್ದಾರೆ. ವಾಕ್ಯ ಕೇಳುವಂತ ಭಾಗ್ಯ ದೇವರಿಗೆ ಅನುಗ್ರಹ ಮಾಡಿದ್ದಾರೆ. ದೇವರಿಗೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸೋಣ ಪ್ರಿಯರೇ. ನಾವು ಎಲ್ಲರೂ ಪ್ರತಿಯೊಬ್ಬರು ಹೋದ ಹೋದ ನಿನ್ನ ಬಿಟ್ಟೆ ಮೊನ್ನೆ ವಾಕ್ಯ ಕೇಳಿದ್ದು ನಾವು ದೇವರ ಕರುಣೆ ಬಗ್ಗೆ. ಆತನು ಆದಿ ಕಾಲದಲ್ಲೂ ಕರುಣಿಸುವನಾಗಿದ್ದಾನೆ, ಆತನು ಕರುಣಾ ಸಾಗರನು, ಆತನು ಕರುಣಾನಿಧಿ, ಆತನು ಕರುಣಳ ಮಹಾಯಾಜಕನು, ಆತನ ಕರುಣೆ ಅಂದ್ರೆ ಇಷ್ಟೊಂದು ವಿಷಯ ಕೇಳಿದ್ದೇವೆ. ಆದ್ರೆ ಈ ದಿನ ನಾವು ದೇವ್ರ ಕರುಣೆಯ ಶ್ರೇಷ್ಠತೆ ಬಗ್ಗೆ ನಾವು ವಾಕ್ಯ ಧ್ಯಾನ ಮಾಡೋಣ. ಸೊ ಕಣ್ಣುಗಳು ಮುಚ್ಕೊಂಡು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ಪರಲೋಕದ ತಂದೆಯ ದೇವರೇ, ಅಪ್ಪ, ನಿಮ್ಮ ಕರುಣೆ ಬಗ್ಗೆ ನಾವು ಧ್ಯಾನ ಮಾಡುವಾಗ ಸತ್ಯದ ಭಾಗದಲ್ಲಿ ಅಪ್ಪ ಅದನ್ನ ಕೆಲವು ವಿಷಯಗಳು ತಿಳಿಲಾರದ ರಹಸ್ಯಗಳು, ಗೂಢಾರ್ಥಗಳು, ಮರ್ಮಗಳನ್ನು ತಿಳಿಯಪಡಿಸಿ ನಮ್ಮ ನಿಮ್ಮ ಹಾಗೆ ರೂಪಾಂತರಗೊಳಿಸಿ ನಾವು ಸಹ ಕರುಣೆ ಉಳ್ಳವರಾಗಿ ಅಪ್ಪ ಜೀವಿಸಂದ್ರೆ ನಮಗೆ ಸಹಾಯ ಮಾಡಿ ಅಂತ ಹೇಳಿ ನಜರೇತಿನ ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥನೆ ಬೇಡ್ತೀನಪ್ಪ ತಂದೆ, ಆಮೇನ್, ಆಮೇನ್, ಆಮೇನ್. ದೇವರ ಕರುಣೆ ಶ್ರೇಷ್ಠತೆ ಬಗ್ಗೆ ಮಾತಾಡೋಣ. ಏಳು ವಿಷಯದ ಪ್ರೇರೆ. ಒಂದು, ಕರುಣೆಯು ನ್ಯಾಯ ತೀರ್ಮಾನವನ್ನು ಗೆಲ್ಲುತ್ತದೆ. ಆಕ್ಚುಲಿ ಯೋಹಾನ ಯಾಕೋಬನ ಪತ್ರಿಕೆ ಎರಡನೇದು ಹದಿಮೂರು ವಿಷಯದಲ್ಲಿ ಕರುಣೆ ನಮಗೆ ನ್ಯಾಯ ತೀರ್ಮಾನವನ್ನು ಗೆಲ್ಲುವಂತಾಗಿದೆ. ನಾವು ಈ ದಿನದಲ್ಲಿ ಯಾರ್ಯಾರನ್ನು ಕರುಣೆ ತೋರಿಸ್ತಾ ಇರ್ತೇವೆ, ಬಡವರಿಗೆ, ದಿಕ್ಕಿಲ್ಲದರಿಗೆ, ವಿಧವೆಯರಿಗೆ, ಅನಾಥರಿಗೆ, ಸೊ ನಮ್ಮ ಅಕ್ಕಪಕ್ಕದ ಬಲಹೀನರಿಗೆ, ಜನರಿಗೆ ನಾವು ಎಲ್ಲಿ ನಾವು ಯಾರಿಗಾದ್ರೂ ಕರುಣೆ ತೋರಿಸೋ ದೇವರು ಅದನ್ನ ಆಕ್ಚುಲಿ ಮರ್ತೋಗುವುದಿಲ್ಲ, ಜ ಜನ ಮರ್ತೋಗ್ಬೋದು. ಆದ್ರೆ ಆ ಕರುಣೆ ತೋರಿಸಿದ್ರ ಮೇಲೆ ನಮಗೆ ನ್ಯಾಯ ತೀರ್ಪಿನಲ್ಲಿ ತುಂಬಾ ಆಶೀರ್ವಾದ ಪ್ರೇರ. ಅದರ ಕರುಣೆನೆ ನಮ್ಗೆ ಏನ್ ಮಾಡ್ತೇವೆ ಗೊತ್ತಾ? ಅದನ್ನ ನಮ್ಮನ್ನು ಕರುಣೆ ತೋರಿಸುವಂತಾಗಿದೆ. ಎರಡನೇ ವಿಷಯ ಅಂತಂದ್ರೆ ಕರುಣೆ ಯಜ್ಞಕ್ಕಿಂತಲೂ ಶ್ರೇಷ್ಠವಾದದ್ದು. ಮತ್ತೆ ಸುವಾರ್ತೆ ಒಂಬತ್ತರಿಂದ ಹದಿಮೂರು ವಚನದಲ್ಲಿ ನಾವು ಜನರಿಗೆ ಕರುಣೆ ತೋರಿಸಿ ಯಾವುದಕ್ಕಿಂತ ಶ್ರೇಷ್ಠವಾಗಿದೆ ಅಂದ್ರೆ ನಾವು ಯಜ್ಞಗಳು, ಹೋಮಗಳು ಮಾಡುವಂತ, ಬಲಿಗಳು ಕೊಡ್ತಕ್ಕಂಥದ್ದು ನಾವು ಮಾಡ್ತಿಲ್ಲ, ಅದಕ್ಕಿಂತಲೂ ಶ್ರೇಷ್ಠವಾಗಿದೆ. ನಾವು ತಿಳಿಲಾರ್ದ ಎಷ್ಟೋ ಜನರು ಯಜ್ಞಗಳು ಮಾಡಿ ಬಲಿಗಳು ಮಾಡಿದ್ದೀರಾ, ಆದ್ರೆ ಆ ಒಂದು ಯಜ್ಞ ಬಲಿಗಳಿಂತ ಶ್ರೇಷ್ಠವಾಗಿರುವಂತ ಏನಪ್ಪಾ ಅಂತಂದ್ರೆ ಒಂದು ಕರುಣೆ ಶ್ರೇಷ್ಠವಾಗಿದೆ ಎಂಬುದನ್ನು ನೋಡ್ತೇವೆ ಪ್ರಿಯರ. ಮೂರನೇ ವಿಷಯ ಅಂದ್ರೆ ಕರುಣೆಯು ದೈವಿಕ ಜ್ಞಾನದ ಫಲವಾಗಿರುತ್ತದೆ. ಯಾಕೋಬನ ಪತ್ರಿಕೆ ಮೂರನೇ ಹದಿನ ವಚನ. ಈ ಕರುಣೆ ಎಲ್ಲೂ ಸಿಗಲ್ಲ, ಈ ದೈವಿಕವಾಗಿ ದೇವರಿಂದ ಬರ್ತಕ್ಕಂಥ ಆ ಜ್ಞಾನ ದೇವರಿಂದ ಬರ್ತಕ್ಕಂತಾಗಿದೆ. ಒಂದು ಕರುಣೆ ದೈವಿಕ ಜ್ಞಾನದ ಫಲವಾಗಿರುತ್ತೆ ಪ್ರಿಯರ. ಅದಕ್ಕೋಸ್ಕರ ಸೊ ಅದು ಕರುಣೆಗಾಗಿ ಪ್ರಾರ್ಥನೆ, ಅದು ಆತ್ಮಿಕ ಫಲ ನಮ್ಮ ಜೀವನದಲ್ಲಿ ಬರ್ಬೇಕಂತ ಪ್ರಾರ್ಥನೆ ಮಾಡ್ರಿ. ಅದು ನಾಲ್ಕು ವಿಷಯ ಅಂತಂದ್ರೆ ಕರುಣೆಯೇ ನಿರೀಕ್ಷೆಯನ್ನು ಉಂಟು ಮಾಡುವಂತದಾಗಿದೆ. ಪ್ರಲಾಪ ಮೂರನೇ ಇಪ್ಪತ್ತೊಂದನೇ ವಚನದಲ್ಲಿ ಕರುಣೆ ನಿರೀಕ್ಷೆ ಉಂಟು ಮಾಡುವಂತದಾಗಿದೆ ಪ್ರಿಯರ. ಅರ್ಥ ಮಾಡ್ಕೊಡಿ ಗೊತ್ತಾ, ನಮ್ಮ ಜೀವನದಲ್ಲಿ ನಿರೀಕ್ಷೆ ಬರ್ಬೇಕಾದ್ರೆ ದೇವ್ರ ಮೇಲೆ ಆಗ್ಲಿ, ದೇವ್ರ ಮೇಲೆ ಮತ್ತು ನಿರೀಕ್ಷೆ ಉಂಟಾಗ್ಬೇಕಾದ್ರೆ ನಮ್ಮಲ್ಲಿ ಏನಿರ್ಬೇಕಪ್ಪ ಅಂದ್ರೆ ಆ ಕರುಣೆ ಇರ್ಬೇಕೆಂಬುದಾಗಿ ನೋಡ್ತೇವೆ ಪ್ರೀತಿಯ ದೇವಚಂದ್ರ. ಮತ್ತು ಅದೇ ರೀತಿಯಾಗಿ ನಾವು ನೋಡ್ತೇವೆ ಐದನೇ ವಿಷಯ, ಕರುಣೆಯು ನಮ್ಮನ್ನು ಉಳಿದಿರುವಂತೆ ಮಾಡುತ್ತದೆ. ಪ್ರಿಯ ಪ್ರಲಾಪ ಮೂರು ಇಪ್ಪತ್ತರ ಪ್ರಕಾರ ನಮ್ಗೆ ದೇವ್ರ ಕರುಣೆ ನಾವು ಬದುಕಿರೋದು ಯೆಹೋವನ ಕೃಪೆ ಮತ್ತು ಆತನ ಕರುಣೆ ಎಂಬುದಾಗಿ ನೋಡ್ತೇವೆ. ಆತನ ಕರುಣೆಯಿಂದಲೇ ಮಾತ್ರ ನಾವು ಬದುಕಿದ್ದೇವೆ. ದೇವರು ಎಷ್ಟೊಂದು ಶ್ರೇಷ್ಠವಾಗಿದ್ದಾನೆ, ಅವ್ರ ಕರುಣೆ ಶ್ರೇಷ್ಠವಾಗಿದೆ. ಇವತ್ತು ನಾವು ಬದುಕಿದ್ದು ಅಂತಂದ್ರೆ ನಮ್ಮ ಬಲ, ನಮ್ಮ ಶಕ್ತಿ, ನಮ್ಮ ಜ್ಞಾನ, ನಮ್ಮ ಬುದ್ಧಿ, ನಮ್ಮ ಆಲೋಚನೆ, ನಮ್ಮ ಹಣ, ಇದು ಯಾವುದರಿಂದ ನಾವು ಬದುಕುವುದಿಲ್ಲ. ದೇವರು ಕರುಣೆಯಿಂದಲೇ ನಾವೆಲ್ಲರೂ ಬದುಕಿದ್ದೇವೆ ಎಂಬುದಾಗಿ ನೋಡ್ತೇವೆ ಪ್ರಿಯ. ಆರನೇ ವಿಷಯ, ಕರುಣೆಯು ನಮ್ಮನ್ನು ನಂಬಿಗಸ್ತನಾಗಿ ಮಾಡುವಂತದ್ದಾಗಿದೆ. ಮೊದಲನೇ ಕೊರಿಂಥ ಏಳನೇ ಇಪ್ಪತ್ತೈದು ವಚನದಲ್ಲಿ ನೋಡ್ತೇವೆ. ನಾವು ಕರುಣೆ ಉಳ್ಳವರಾಗಿ ಜೀವಿಸುವಾಗ ನಂಬಿಗಸ್ತರಾಗಿ ನಾವು ಜೀವಿಸಲು ಸಾಧ್ಯ. ದೇವರು ನಮ್ಮಲ್ಲಿ ಕರುಣೆ ತೋರಿಸುವಾಗಿ ನಂಬಿಗಸ್ತರಾಗಿ ಜೀವನ ಮಾಡ್ಲಿಕ್ಕೆ ಸಾಧ್ಯ ಪ್ರಿಯ. ಏಳನೇ ವಿಷಯ ಅಂತಂದ್ರೆ ಕರುಣೆಯು ನಿತ್ಯ ಜೀವವನ್ನು ನೀಡಿ ರಕ್ಷಿಸುವಂತಾಗಿದೆ. ತೀತ ಮೂರನೇ ಐದನೇ ವಚನದಲ್ಲಿ ನಮಗೆ ನಿತ್ಯ ಜೀವ ಕೊಡುವಂತಾಗಿದೆ ಕರುಣೆ ಪ್ರೇರ. ಅದಕ್ಕೋಸ್ಕರ ಪ್ರೀತಿ ದೇವಚರ ದೇವರು ಕರುಣೆ ಶ್ರೇಷ್ಠತೆ. ದೇವರು ನಮ್ಮ ಮೇಲೆ ಕರುಣೆ ಇಟ್ಟ ಸಲುವಾಗಿ ನಮಗೆ ನಿತ್ಯ ಜೀವ ಸಿಗ್ತಾ ಇದೆ ಪ್ರೇರ. ಎಲ್ಲೋ ಇರ್ತಕ್ಕಂಥ ನಾವು ಯಾವ ಗಣನೆಗೆ ಬಾರ್ದು ನಾನು ನಾವೆಲ್ಲರೂ ರಕ್ಷಣೆ ಬಲಹೀನರು, ಕೊಲೆಹೀನರು, ಜ್ಞಾನರು, ಬುದ್ಧಿನ ಆದರೂ ಸಹ ದೇವರು ಕರುಣೆ ತೋರಿಸಿ ನಮಗೆ ನಿತ್ಯ ಜೀವನ ಅನುಗ್ರಹ ಮಾಡಿದ್ರೆ ಎಂಬುದಾಗಿ ನೋಡ್ತೇವೆ ಪ್ರಿಯ. ದೇವರು ಈ ವಾಕ್ಯನ ಆಶೀರ್ವಾದ ಮಾಡಲಿ. ಆಮೇಲೆ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ಪರಲೋಕ ತಂದೆ ದೇವರೇ, ಅಪ್ಪ ನಿಮಗೆ ಸ್ತುತಿಸ್ತೇನೆ. ಹೌದು ಕರ್ತ, ನಿಮ್ಮ ಕರುಣೆಯ ಶ್ರೇಷ್ಠತೆ ಬಗ್ಗೆ ನೋಡಿದ್ದೇವೆ. ಅಪ್ಪ, ನಾವು ಬದುಕಿರೋ ನಿಮ್ಮ ಕೃಪೆ, ನಿಮ್ಮ ಕರುಣೆಯಿಂದಲೇ ಎಂಬುದಾಗಿ ನೋಡ್ತೇವೆ. ಹೌದು ಸ್ವಾಮಿ, ಇವರು ನಿತ್ಯ ಜೀವ ಸಿಕ್ಕಿರೋದು ಕೇವಲ ನಿಮ್ಮ ಕರುಣೆಯಿಂದಲೇ ಎಂಬುದಾಗಿ ನೋಡ್ತೇವೆ. ಹೌದು ಕರ್ತನೆ, ನಿಮ್ಮ ಕರುಣೆ ನಮಗೆ ಸಾಕಪ್ಪ. ಎಲ್ಲ ಮಹಿಮಗನತ ಗೌರವ ಒಬ್ಬರಿಗೆ ಸಲ್ಲಿಸ್ತಾ ನಜರೇತಿನ ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥನೆ ಬೇಡ್ತೀನಪ್ಪ ತಂದೆ, ಆಮೇನ್.